ನಮಸ್ಕಾರ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಒಂದು ಅಂದರೆ ತೊಂಬತ್ತು ಸಾವಿರ ಬಜೆಟಲ್ಲಿ ಯಾರಾದರೂ ಒಂದು ಓಮಿನಿ ಗಾಡಿ ಹುಡುಕ್ತಾ ಇದ್ದಾರೆ ವೀಕ್ಷಕರೇ ಸೆಕೆಂಡ್ಸಲ್ಲಿ ನೋಡಿ, ಒಂದು ತೊಂಬತ್ತು ಸಾವಿರ ಬಜೆಟಲ್ಲಿ ಒಂದು ಸೆಕೆಂಡ್ ಓಮಿನಿ ಗಾಡಿ ಸೇಲಿಗೆ ಬಂದಿದೆ. ಆ, ಈ ಗಾಡಿದು ಇನ್ನು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿ ರೇಟು ಮತ್ತು ಲೊಕೇಶನ್ನು, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೆಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತಲೇ ಹೇಳ್ಬೋದು. ಹಾಗೆ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಾದರೂ ಒಂದು ಲೋ ಬಜೆಟಲ್ಲಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಸರ್, ನಿಮ್ಮಿಂದ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಏನೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ಹೇಳಿ ಸರ್.
ಸರ್, ಒಂದು ಓಮ್ನಿ ಕಳಿಸಿರಲ್ಲ, ಯಾವ್ದು ಮಾಡಲು?
ಹೌದು ಸರ್. ಎರಡು ಸಾವಿರ ಸರ್ ಮಾಡಲು.
ಎರಡು ಸಾವಿರ?
ಹ್ಞೂ ಸರ್.
ಓಕೆ, ಎಷ್ಟು ಮೀಟರ್ ರನ್ನಿಂಗ್ ಇದೆಯಾ, ಕಿಲೋಮೀಟ್ರ್ ಓಡಿರೋದು?
ಹಾಂ, ರನ್ನಿಂಗ್ ಇದೆ ಸರ್.
ಇವಾಗಲೂ ರನ್ನಿಂಗ್ ಇದೆಯಾ?
ಹಾಂ, ಈಗಲೂ ರನ್ನಿಂಗ್ ಇದೆ ಸರ್. ಗಾಡಿ ತಿರ್ಸಿಲ್ಲ ಸರ್ ಜಾಸ್ತಿ ಅದು.
ಹ್ಞೂ ಹ್ಞೂ
ಸುಮ್ಮನೆ ನಿಲ್ಸಿದ್ದೀವಿ ಸರ್ ಅದನ್ನು, ಮನೆ ಯೂಸಿಗೆ ಅಂತ ತೊಗೊಂಡಿದ್ದೀವಿ ಸರ್ ಅಷ್ಟೇ ಅದು.
ಓಕೆ.
ಹಾಂ, ಅಪ್ಪಟ ತಿರ್ಸಿಲ್ಲ ಸರ್ ಅವು. ತಿಂಗ್ಳಿಗೆ ಒಂದು ಸರಿ ಎರಡು ಸರಿ ತೆಗಿತೀವಿ ಸರ್ ಹೊರಗಡೆ ಅಷ್ಟೇ.
ಓಕೆ, ಎಷ್ಟು ಓಡಿದೆ ಗಾಡಿ ಏನಾದರೂ?
ಎಪ್ಪತ್ತು ಸಾವಿರ ನಾನ್ನೂರ ಅರವತ್ತು ಹೋಗಿದೆ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಹೇಳಿ ಗಾಡಿಗೆ?
Third owner sir.
Third?
ಹಾಂ.
ಓಕೆ, ಇಂಜಿನ್ ಯಾವ್ದು, ಕಾರ್ಬೇಟಾ?
ಹಾಂ, ಕಾರ್ಪೊರೇಟ್ರ್ ಇಂಜಿನ್.
ಅಥವಾ ಏನಾದರೂ ಎಮ್ ಪಿ ಫೈವ್ ಕಾರ್ಬೇಟ್ರನ್ನ?
ಹಾಂ, ಕಾರ್ಪೊರೇಟ್ರ್ ಕಾರ್ಪೊರೇಟ್ರ್.
ಓಕೆ, ಈಗ ಎಷ್ಟು ಸೀಟ್ರ್ ಗಾಡಿ ಇದು?
ಇದು five seater sir.
Five seater.
ಹಾಂ sir.
Okay, F C insurance ಎರಡು ರನ್ನಿಂಗ್ ಇದಾವಾ?
ಇನ್ಸೂರೆನ್ಸ್ ಮುಗಿದಿದೆ ಸರ್, ಎಫ್ ಸಿ ಇದೆ ಸರ್.
ಹ್ಞೂ ಹ್ಞೂ ಎಫ್ ಸಿ ಎಲ್ಲಿವರೆಗಿದೆ?
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇದೆ ಸರ್.
ಇಪ್ಪತ್ತೈದು ಅಂದರೆ ಯಾವ ತಿಂಗಳು?
ಸೆಪ್ಟೆಂಬರ್ವರೆಗಿದೆ, ಇನ್ನೂ ಒಂದು ವರ್ಷ ಇದೆ.
ಅಂದರೆ ಇನ್ನೊಂದು ವರ್ಷ.
ಹಾಂ ಸರ್.
ಓಕೆ, ಇನ್ಸೂರೆನ್ಸ್ ಇವಾಗ ಪ್ರೆಸೆಂಟ್ ಇಲ್ಲ?
ಇಲ್ಲ ಸರ್, ಪ್ರೆಸೆಂಟ್ ಮುಗಿದಿದೆ ಸರ್.
ಹ್ಞೂ, ಯಾರಾದ್ರು ತೊಗೊಳೋರಿಗೆ ಏನು ಇನ್ಸೂರೆನ್ಸ್ ಕಟ್ಕೊಡ್ತೀರಾ?
ಹ್ಞೂ ಸರ್, ಅವ್ರು ಬಂದರೆ ಕಟ್ಕೊಡ್ತೀನಿ ಸರ್. ಅವ್ರು ತಗೊಂಡು ಅವರೇ ಹಾಕ್ಕೊತೀವಿ ಅಂದರೆ ಅವ್ರು ಹಾಕ್ಕೊಳ್ಳಿ ಸರ್, ಇಲ್ಲ ನಾನು ಹಾಕ್ಕೊಡಂದ್ರೆ ನಾನು ಹಾಕ್ಕೊಡ್ತೀನಿ.
ಓಕೆ, ಏನಾದರೂ L P G?
L P G ಇಲ್ಲ sir, only pure petrol.
Okay, tyre ಎಲ್ಲ ಹೆಂಗಿದೆ ಗಾಡೀಲಿ?
Tyre seal tyre ಇದೆ ಸರ್, ಐದಕ್ಕೆ ಐದು ಸೀಲ್ ಟೈರ್ ಇದೆ ಸರ್. ಸ್ಟೆಪ್ನಿ ಸೇರಿ ಐದು ಸೀಲ್ ಟೈರ್ ಇದೆ.
ಹ್ಞೂ ಹ್ಞೂ Okay okay, ಕಂಡೀಷನ್ ಹೆಂಗಿದೆ ಗಾಡಿ?
ಹಾಂ, ಟೈರ್ ಹಾಕಿ ಒಂದು ಸಾವಿರ ಕಿಲೋಮೀಟ್ರ್ ಕೂಡ ಹೋಗಿಲ್ಲ ಸರ್ ಇನ್ನೂ.
ಹೊಸ ಟೈರ್ ಹಂಗಾರೆ, ಏನೋ ಒಂದು ಸಾವಿರ ಓಡಿಲ್ಲ.
ಹಾಂ, ಹೌದು. ಹಾಂ, ಇನ್ನೂ ಇಲ್ಲ ಸರ್.
ಓಕೆ, ಈಗ ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್.
ಹ್ಞೂ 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 ಒಟ್ಟು ಈಗ ಸ್ಟಾರ್ಟ್ ಮಾಡಿದ್ರೆ ಸೆಲ್ಫ್ ಸ್ಟಾರ್ಟ್ ಆಗುತ್ತೆ?
ಹ್ಞೂ. ಹಾಂ, ಸ್ಟಾರ್ಟ್ ಆಗುತ್ತೆ ಸರ್. ಡೈಲಿ ಯೂಸ್ ಮಾಡ್ತೀವಿ ಸರ್ ನಾವು, ಈಗ ಜಾಸ್ತಿ ಹೋಗಲ್ಲ.
ಹ್ಞೂ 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 ಹ್ಞೂ
ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಹೋಗ್ತೀವಿ ಸರ್ ಅಷ್ಟೇ.
ಓಕೆ, ಬಾಡಿ ಲೈನೆಲ್ಲ?
ಮನೆ ಯೂಸಿಗೆಲ್ಲ ಸರ್, ದೇವಸ್ಥಾನಕ್ಕೆ ಹೋಗೋದು ಸರ್, ಎಲ್ಲಿಗೆ ಹೋಗಲ್ಲ.
ಓಕೆ, ಬಾಡಿ ಲೈನೆಲ್ಲ ಹೆಂಗಿದೆ? ಏನಾದರೂ ಡೆಂಟು ಸ್ಕ್ರಾಚು?
ಬಾಡಿ ಎಲ್ಲ ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ನಾ ಫೋಟೋ ಹೆಂಗೆ ಹಾಕಿದ್ದೀನಿ ಸರ್, ಹಂಗೆ ಪ್ಯೂರ್ ಹಂಗೆ ಇದೆ ಸರ್ ಗಾಡಿ.
ಹ್ಞೂ ಹ್ಞೂ ಓಕೆ, ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆ ಒಳಗೆ?
ಹಾಂ, ಒಂದು ಕ್ರಾಚ್ ಇಲ್ಲ ಸರ್, ಏನಿಲ್ಲ, ಪ್ಲಾಟ್ಫಾರ್ಮ್ ಸಖತ್ತಾಗಿದೆ ಸರ್.
ಹ್ಞೂ ಹ್ಞೂ ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವ?
ಹಾಂ, ಸೀಟ್ ಕವರ್ ಎಲ್ಲ ನೀಟಾಗಿದೆ ಸರ್.
ಓಕೆ, ಅಂದರೆ ತಗೊಳ್ಳೋರಿಗೆ ಇನ್ಸೂರೆನ್ಸ್ ಅಂದ್ಬಿಟ್ರೆ ಇನ್ನೇನಿಲ್ಲ?
ಏನಿಲ್ಲ ಸರ್, ಖರ್ಚು ಇನ್ನೇನಿಲ್ಲ ಸರ್.
ಹ್ಞೂ ಹ್ಞೂ
ಮೊನ್ನೆ ಆಯಿಲ್ ಚೇಂಜ್ ಮಾಡಿದ್ದೀನಿ ಸರ್, ಎಲ್ಲ coolant oil, engine oil ಎಲ್ಲ ಚೇಂಜ್ ಮಾಡಿದ್ದೀನಿ ಸರ್.
okay
ಮೊನ್ನೆ ಹತ್ತು ಸಾವಿರ ರೂಪಾಯಿ ಕೆಲಸ ಇಟ್ಟಿದ್ದೀನಿ ಸರ್ ಗಾಡಿಗೆ.
ಹ್ಞೂ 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 ಸಸ್ಪೆಷನ್ ಅವೆಲ್ಲ ಕ್ಲೀನಾಗಿದಾವ ವರ್ಕಿಂಗು?
ಹ್ಞೂ. ಎಲ್ಲ ಕ್ಲೀನ್ ಆಗಿದೆ ಸರ್.
ಹ್ಞೂ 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 ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನು ಸರ್?
ಏನಾದರೂ extra top, bumper, music system?
Bumper ಇದೆ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ, ಬಂಪರ್ ಇದೆ.
ಹ್ಞೂ ಹ್ಞೂ
ಹ್ಞೂ, ಮೇಲ್ಗಡೆ ಸ್ಟ್ಯಾಂಡ್ ಇದೆ ಸರ್.
ಓಕೆ.
ಹಾಂ, ಎಲ್ಲ ಇದೆ ಸರ್ ರನ್ನಿಂಗ್.
ಓಕೆ, ಅಂದರೆ ಲಾಂಗ್ ಎಲ್ಲ ಆರಾಮಾಗಿ ಹೊಡ್ಕೊಬೋದಾ ಅಥವಾ ಲೋಕಲ್ ಅಷ್ಟೇನಾ?
ಹಾಂ, ಹೊಡ್ಕೊ ಹೋಗ್ಬೋದು ಸರ್, ಹೋಗ್ಬೋದು, ಆರಾಮಾಗಿ ಹೋಗ್ಬೋದು ಸರ್.
ಹ್ಞೂ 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 ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಹ್ಞೂ. ಇದು ಬಳ್ಳಾರಿ ಸರ್.
ಬಳ್ಳಾರಿ ಸಿಟಿನಾ?
ಹಾಂ, ಸಿಟಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಸರ್, ಕೋಳೂರು ಅಂತ.
ಯಾವ ಸೈಡ್ ಬರುತ್ತದು?
ಕೋಳೂರು, ಕೋಳೂರು.
ಅದೇ ಯಾವ ರೂಟಲ್ಲಿ ಬರುತ್ತೆ ಸರ್ ಅದು?
ಹಾಂ, ಸಿರುಗುಪ್ಪ ರೋಡಲ್ಲಿ.
ಸಿರುಗುಪ್ಪ ರೋಡು.
ಹಾಂ.
ಹದಿನೈದು ಕಿಲೋಮೀಟ್ರು.
ಹದಿನೈದು ಕಿಲೋಮೀಟ್ರ್ ಬಳ್ಳಾರಿಯಿಂದ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ತೊಂಬತ್ತು ಸಾವಿರ ಹೇಳಿದ್ದೀನಿ ಸರ್.
ಎಷ್ಟು?
ತೊಂಬತ್ತು ಸಾವಿರ ಸರ್.
ತೊಂಬತ್ತು ಸಾವಿರ?
ಹಾಂ.
ಹಾಂ ಹಾಂ ಕಡಿಮೆ ಆಗುತ್ತಾ ಹೆಂಗೆ?
ನೆಕ್ಸ್ಟ್ ಟೈಮ್ ನಿಮ್ಮ ಕಡೆ ಚಾನಲ್ ಕಡೆಯಿಂದ ಅಂದರೆ ಮಾಡ್ತೀನಿ ಸರ್.
ಹ್ಞೂ
ಗಾಡಿ ಮಾತ್ರ ಒಂದು ರೂಪಾಯಿ ಕೆಲಸ ಇಲ್ಲ ಸರ್, ತಗೊಳ್ಳೋದು ಹೋಗೋದು ಸರ್. ಮ ನಾನೇ ಎಲ್ಲ ಒಂದು ಹತ್ತು ಸಾವಿರ ರೂಪಾಯಿ ಇಟ್ಟು ಆಯಿಲು ಅದು ಇದು ಎಲ್ಲ ಹಾಕ್ಸಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಏನು ಸುಮ್ಮನೆ ಪೆಟ್ರೋಲ್ ಹಾಕೋದು, ಗಾಡಿ ಹೊಡಿಯೋದು ಸರ್ ಅಷ್ಟೇ.
ಓಕೆ ಓಕೆ ಅಂದರೆ ಈಗ ತೊಂಬತ್ತು ಸಾವಿರ ಹೇಳ್ತಿದ್ದೀರಾ, ಅದರಲ್ಲಿ ಇನ್ಸೂರೆನ್ಸ್ ಏನಾದರೂ ಕಟ್ಕೊಡ್ತೀರಾ ಹೆಂಗಿದು?
ಹಾಂ. ಇನ್ಸೂರೆನ್ಸ್ ಕಟ್ಕೊಡ್ರಿ ಅಂದರೆ ಕಟ್ಕೊಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ
ಇಲ್ಲ ಅವರೇ ಇನ್ಸೂರೆನ್ಸ್ ಹಾಕಂತಾರೆ ಅಂದರೆ ಒಂದು ಐದು ಸಾವಿರ ಕಡಿಮೆ ಕೊಡಲಿ ಸರ್.
ಹ್ಞೂ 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 ಓಕೆ, ಈಗ ನೀವು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ ಬಂದಾಗ?
ಮಾಡಿಕೊಡ್ತೀನಿ ಸರ್, ಏಯ್ಟಿ ಫೈವ್ವರೆಗೆ ಮಾಡ್ತೀನಿ ಸರ್.
ಏಯ್ಟಿ ಫೈವ್ವರೆಗೂ ಮಾಡ್ತೀರಾ?
ಹಾಂ ಸರ್.
ಹ್ಞೂ ಹ್ಞೂ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಹ್ಞೂ ಓಕೆ ಸರ್, ಆಯ್ತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗಾಡಿ ಲೊಕೇಶನ್ ಗೊತ್ತಾಗಲಿಲ್ಲ ಅಥವಾ ಏನಾದರೂ ಡೌಟ್ಸ್ ಇತ್ತು ಕೇಳೋದಂತಂದರೆ ದಯವಿಟ್ಟು ಸ್ಕ್ರೀನ್ ಕಾಣಿಸಿರೋದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೊಂದ್ಸಲಿ ಫೋನ್ ಮಾಡಿ ನಿಮ್ದು ಏನೇ ಇದ್ರೂ ಡೌಟ್ಸು ಕ್ಲಿಯರ್ ಮಾಡ್ಕೊಳ್ಳಿ. ಬಟ್ ಫೋನಲ್ಲೇ ಯಾವುದೇ ಥರದ ಹಣದ ವ್ಯವಹಾರವನ್ನು ಮಾಡ್ಕೊಳ್ಬೇಡಿ. ಮುಂಚೆಲ್ಲ ಅಡ್ವಾನ್ಸ್ ಅಂತ ಹೇಳಿ ಫೋನ್ಪೇ ಗೂಗಲ್ ಪೇ ಮಾಡಿ ಅಷ್ಟೋ ಇಷ್ಟೋ ಅಡ್ವಾನ್ಸ್ ಕೊಡೋದು, ಈ ಥರ ಎಲ್ಲ ಮಾಡಿಕೊಂಡು ಮತ್ತು ಗಾಡಿ ಹೋದ್ಮೇಲೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಸುಮ್ಮನೆ ತಕರಾರು ಮಾಡ್ಕೊಂಬಕ್ಕೆ ಹೋಗ್ಬೇಡಿ ವೀಕ್ಷಕರೇ. ದಯವಿಟ್ಟು ಆ, ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಗಾಡಿ ಇರೋಂಥ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ ಚೆಕ್ ಮಾಡಿಕೊಂಡು ನೀವು ಇಷ್ಟ ಆಯಿತು ಅಂದರೆ ಕೂತ್ ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡ್ಕೊಡ್ತಾರಂತ ಹೇಳಿ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ನೀವು ಮಾಡಬೇಕಾಗಿರೋದು ಇಷ್ಟೇ, ಗಾಡಿನ ಅಂದರೆ ಗಾಡಿನ ಹೊರಗಡೆ ತಗೊಂಬಿಟ್ಟು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೀರಿ. ಆದಷ್ಟು ಫೋಟೋನ ಕ್ಲಿಯರ್ ತೆಗೀರಿ ವೀಕ್ಷಕರೇ. ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಕೂಡ ಮಾಡೋದಿಲ್ಲ ವೀಕ್ಷಕರೇ. ನಿಮಗೆ ಅಕಸ್ಮಾತ್ ನಮಗೆ ಕಾಂಟ್ಯಾಕ್ಟ್ ಹೆಂಗೆ ಮಾಡೋದು ಅಂದರೆ, ನೀವು ದಯವಿಟ್ಟು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಿದ್ದೀನಿ ವೀಕ್ಷಕರೇ. ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಒಂದು ಲೋ ಬಜೆಟಲ್ಲಿ ಹುಡುಕ್ತಾ ಇರ್ತಾರೆ ಒಮ್ಮಿನ ಗಾಡಿ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿದರೆ ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ನನ್ನೊಂದು ರಿಕ್ವೆಸ್ಟ್ ವೀಕ್ಷಕರೇ. ಇದು ಇಷ್ಟೊತ್ತು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೇನೆ. Thank you.